5 5 ರೂಪಾಯಿ ಸೋಪನ್ನು ತುರಿದೆ ಮ್ಯಾಜಿಕ್ ಆಗೋಯ್ತು. ತುಂಬ ಕರೆ ಕಟ್ಟಿರೋಂಥ ಬಕೆಟ್ ಹೊಸತರಂತೆ ಕ್ಲೀನ್ ಆಗಿಬಿಡ್ತು. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ನಿಮ್ಮೆಲ್ರಿಗೂ Shrimati tips ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಕಾಫಿ ಟೀ ಶೋಧಿಸೋ ಅಂತ ಈ ವಸ್ತು ತುಂಬಾ ಕೊಳಕಾಗ್ಬಿಟ್ಟಿದೆ. ಸೈಡ್ನಲ್ಲಿ ನೋಡಿ ಕಪ್ಪಕ್ಕಾಗಿದೆ. ಈ ರೀತಿ ಕೊಳಕಾಗಿದ್ದಾಗ ನಾವು ಕ್ಲೀನ್ ಮಾಡ್ಕೊಂಡು ಬಿಡಬೇಕು, ಇಲ್ಲ ಅಂತಂದರೆ ಇನ್ನಷ್ಟು ಕೊಳಕಾಗುತ್ತೆ ಮತ್ತು ಒಳ್ಳೆಯದು ಕೂಡ ಅಲ್ಲ. ಇವಾಗ ನಾನು ಇದನ್ನು ಈಸಿಯಾಗಿ ಕ್ಲೀನ್ ಮಾಡೋದಕ್ಕೆ ಒಂದು ಪಾತ್ರೆಯಲ್ಲಿ ನೀರನ್ನು ತೊಗೊಂಡಿದ್ದೀನಿ. ಈ ನೀರು ಕುದಿಯೋದಕ್ಕೆ ಶುರು ಆದಾಗ ಅದಕ್ಕೆ ನಾವು ಈ ರೀತಿ ಶೋಧಿಸೋದನ್ನು ಹಾಕ್ಕೊಂಡು ಬಿಟ್ಬಿಡಬೇಕು. ಹಾಗೆ ಒಂದು ಸ್ವಲ್ಪ ಹೊತ್ತು ಇದು ಚೆನ್ನಾಗಿ ಕುದಿಯೋಕ್ಕೆ ಶುರು ಆಗುತ್ತೆ. ಇವಾಗ ಸ್ಟವನ್ನು ಆಫ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಇದನ್ನು ಆ ನೀರಿನಲ್ಲಿ ನೆನೆ ಹಾಕಬೇಕು. ಬಿಸಿಯಾಗಿರುತ್ತೆ ಅಲ್ವಾ, ಈ ಸೈಡ್ನಲ್ಲೆಲ್ಲ ಏನು ಕರೆ ಕಟ್ಟಿರುತ್ತೆ ಅದನ್ನು ನಾವು ಒಂದು ಸ್ಟೀಲ್ ಸ್ಕ್ರಬ್ಬರನ್ನು ತಗೊಂಡು ಈ ರೀತಿ ಉಜ್ಕೊಂಡ್ರೆ ಸಾಕು, ಅಲ್ಲಿ ಕರೆ ಕಟ್ಟಿರೋಂಥ ಕಲೆಗಳು ಕೊಳೆಗಳು ಎಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ ಇವಾಗ ಹೊಸತರಂತೆ ಇದು ಕ್ಲೀನ್ ಆಗ್ತಾ ಇದೆ. ಆ ಸೈಡಲ್ಲಿರೋ ಕಲೆಗಳೆಲ್ಲ ಕೂಡ ಹೋಗಿದೆ, ಪಳ ಪಳ ಅಂತ ಹೇಳಿ ಹೊಳಿತಾ ಇದೆ. ತುಂಬ ಶುಭ್ರವಾಗಿ ಕ್ಲೀನ್ ಆಗೋಯ್ತು. ನೆಕ್ಸ್ಟ್ ಟಿಪ್ ನೋಡೋಣ ಬನ್ನಿ. ಈ ಇಯರ್ಫೋನ್ಸ್ಗಳನ್ನ ಎಷ್ಟೇ ತೊಗೊಂಡ್ರೂ ಬೇಗನೆ ಹಾಳಾಗ್ತಾ ಇರುತ್ತೆ. ಯಾಕೆ ಅಂದರೆ ಈ ರೀತಿ ಕಬೋರ್ಡ್ಗಳಲ್ಲಿ ಎಲ್ಲಂದ್ರಲ್ಲಿ ಹಾಕ್ಬಿಡ್ತೀವಿ, ಮತ್ತು ಸಿಕ್ಕಾಗ್ಬಿಡುತ್ತೆ. ಬೇಕು ಅಂದಾಗ ತಕ್ಷಣಕ್ಕೂ ಕೂಡ ಸಿಕ್ಕಲ್ಲ. ಹೆಚ್ಚು ದಿನ ಇದು ಬಾಳಿಕೆ ಬರಬೇಕು, ಚೆನ್ನಾಗಿರಬೇಕು ಅಂದರೆ ಏನಿಲ್ಲ, ಕಬೋರ್ಡ್ ಒಳಗಡೆ ಅಥವಾ ಡೋರ್ಸ್ ಹಿಂದೆ ಎಲ್ಲಾದರೂ ಒಂದು ಕಡೆ ಈ ಥರ ಹುಕ್ಕನ್ನು ತಗ್ಲಾಕ್ಬಿಟ್ಟು ನಂತರ ಈ ಥರ ಇಯರ್ಫೋನ್ಸನ್ನು ನಾವಲ್ಲಿ ನೇತಾಕಿದ್ರೆ ಒಂದೇ ಕಡೆ ಇರುತ್ತೆ ಮತ್ತು ಗಂಟು ಕೂಡ ಆಗೋದಿಲ್ಲ. ಇದಕ್ಕೆ ಪದೇ ಪದೇ ಹಣ ಇಡುವಂಥ ಅವಶ್ಯಕತೆ ಕೂಡ ಬರೋದಿಲ್ಲ. ಮುಂದಿನ ಟಿಪ್, ಸಾಲ್ಟ್ ವಾಟರ್, ಉಪ್ಪಿನ ನೀರಿನಿಂದ ತುಂಬ ಕಲೆ ಕಟ್ಬಿಟ್ಟಿದೆ, ಬಕೆಟ್ ಹಳೇದ ಥರ ಆಗಿಬಿಟ್ಟಿದೆ ಅಂತಂದರೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನೋಡಿ. ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬಹುದು. ಇದಕ್ಕೆ ಉಜ್ಜುತ್ತಾ ನಾವು ಕೈ ನೋವಿಸ್ಕೊಳ್ಳೋ ಅವಶ್ಯಕತೆ ಕೂಡ ಇಲ್ಲ. ಮೊದಲನೇದಾಗಿ ನೋಡಿ, ನಾನಿಲ್ಲಿ ಈ ಒಂದು ಬಕೆಟ್ನ ಮೇಲೆ ಒಂದು ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ನೀರನ್ನು ಹಾಕೋದ್ರಿಂದ ಏನಂದರೆ ಈ ಕಲೆಗಳೆಲ್ಲ ಸುಲಭವಾಗಿ ಬಿಟ್ಕೊಳ್ಳುತ್ತೆ. ಸ್ವಲ್ಪ ಬಿಸಿ ನೀರನ್ನು ಹೊರಗಡೆ ಕೂಡ ಈ ರೀತಿ ಹಾಕ್ಕೊಂಡಿದ್ದೀನಿ. ಇವಾಗ ಬಕೆಟ್ನ ಒಳಗಡೆ ಕೂಡ ಇವಾಗ ಹಾಕ್ಕೊಂಡಿದ್ದೀನಿ. ಈ ರೀತಿ ಬಿಸಿ ನೀರನ್ನು ಹಾಕಿದ ನಂತರ ಇವಾಗ ನಾನು ಇದ್ರ ಮೇಲೆ ಒಂದು ಸ್ವಲ್ಪ ಅಡುಗೆ ಸೋಡಾನ ತೊಗೊಂಡಿದ್ದೀನಿ. ಅಡುಗೆ ಸೋಡಾ ಅನ್ನೋದು ಕ್ಲೀನಿಂಗ್ ಕೆಲಸಗಳಿಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ತುಂಬ ಚೆನ್ನಾಗಿ ಕೊಳೆನೆಲ್ಲ ಅದು ತೆಗೆಯುತ್ತೆ. ಇವಾಗ ನಾನು ಬಕೆಟ್ನ ಹೊರಭಾಗದಲ್ಲಿ ಈ ರೀತಿ ಅಡುಗೆ ಸೋಡಾನ ತೊಗೊಂಡು ಈ ರೀತಿ ಸ್ಪ್ರಿಂಕಲ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಚುಮ್ಕಿಸ್ಕೊಳ್ತಾ ಇದ್ದೀನಿ. ಹಾಗೆ ಬಕೆಟ್ನ ಒಳಗೂ ಕೂಡ ಚುಮ್ಕಿಸ್ಕೊಂಡಿದ್ದೀನಿ. ಸುತ್ತಲೂ ಕೂಡ ಈ ಥರ ಹಾಕೋಬೇಕಾಗತ್ತೆ ಅಡುಗೆ ಸೋಡಾನ. ಇವಾಗ ನೆಕ್ಸ್ಟು ಒಂದು ಆರ್ಪಿಕನ್ನು ತೊಗೊಂಡಿದ್ದೀನಿ. ಕ್ಲೀನಿಂಗ್ ಕೆಲಸಕ್ಕೆ, ಅದು ಬಕೆಟ್ ಕ್ಲೀನಿಂಗಿಗೆ ಇದು ತುಂಬಾ ಉಪಯೋಗಕ್ಕೆ ಬರುತ್ತೆ. Toilet cleaning ಮಾತ್ರ ಅಲ್ಲ, ನಾವು ಬಕೆಟ್ಗಳನ್ನು ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬಹುದು.
ನೋಡಿ ಸ್ನೇಹಿತರೆ, ಇವಾಗ ನಾನು ಬಕೆಟ್ನ ಒಳಭಾಗದಲ್ಲಿ ಈ ರೀತಿ ಹಾರ್ಪಿಕ್ಕನ್ನು ಹಾಕ್ಕೊಂಡಿದ್ದೀನಿ. ಮೊದಲು ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ, ನಂತರ ಈ ರೀತಿ ಎಲ್ಲ ಕಡೆ ಹಾರ್ಪಿಕ್ಕನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಹಾಕಿದ ನಂತರ ಒಂದು ಸ್ಕ್ರಬ್ಬರನ್ನು ತೊಗೊಂಡು ಸಿಂಪಲ್ಲಾಗಿ ಈ ರೀತಿ ಉಜ್ಕೊಳ್ತಾ ಇದ್ದೀನಿ. ಏನು ಶ್ರಮ ಪಡೋ ಅವಶ್ಯಕತೆ ಇಲ್ಲ. ಮತ್ತು ಈ ಉಪ್ಪಿನ ಕಲೆ ಕೊಳೆ ಎಲ್ಲ ಹೇಗೆ ಬಿಡ್ತಾ ಇದೆ, ಜಸ್ಟ್ ಹೀಗೆ ಮಾಡ್ತಾನೆ ಅಂತ ನೀವಿಲ್ಲಿ ಗಮನಿಸಬಹುದು. ಮತ್ತು ನಿಮ್ದು ಏನಾದರೂ ಸೆನ್ಸಿಟಿವ್ ಸ್ಕಿನ್ ಆಗಿದ್ದರೆ ಈ ಕೆಲಸ ಮಾಡಬೇಕಾದ್ರೆ ನೀವು ಯಾವುದಕ್ಕೂ ಕೈಗೆ ಗ್ಲೌಸನ್ನು ಹಾಕ್ಕೊಂಡಿರಿ. ಮತ್ತು ಪ್ರೆಗ್ನೆಂಟ್ ಲೇಡೀಸ್ಗೆ, ಹೊರಗಡೆ ಹೋಗಿ ಕೆಲಸ ಮಾಡೋರಿಗೆ ಟೈಮ್ ಇರಲ್ಲ, ಡೀಪ್ ಕ್ಲೀನೆಲ್ಲ ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ಅವಾಗವಾಗ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ ನೀವು ಈಸಿಯಾಗಿ ಶ್ರಮ ಇಲ್ಲದೆ ಹೆಚ್ಚು ಕಷ್ಟಪಡದೆ ಈಸಿಯಾಗಿ ಈ ರೀತಿ ಬಕೆಟ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ಬೋದು. ಒಂದು 5 ನಿಮಿಷಗಳಲ್ಲೇ ಎಷ್ಟೇ ಕೊಳಕಾಗಿರೋ ಬಕೆಟ್ ಆದರೂ ಕೂಡ ತುಂಬ ಚೆನ್ನಾಗಿ ಹೊಸತರಂತೆ ಕ್ಲೀನ್ ಆಗಿಬಿಡುತ್ತೆ. ನಾನಿವಾಗ ಬಕೆಟ್ನ ಹೊರಭಾಗದಲ್ಲೆಲ್ಲ ಉಜ್ಕೊಂಡಿದ್ದೀನಿ. ಇವಾಗ ಒಳಗಡೆ ಕೂಡ ಅಷ್ಟೇ ಜಸ್ಟ್ ಹೀಗೆ ಉಜ್ಕೊಳ್ತಾ ಇದ್ದೀನಿ. ನೀವೇ ನೋಡ್ಬೋದು, ವಿಡಿಯೋ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಈ ಬಕೆಟ್ ಎಷ್ಟು ಕ್ಲೀನಾಗಿರುತ್ತೆ ಅಂಥೇಳಿ ನಾನು ಆನೆಸ್ಟಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನೋಡಿ, ಇವಾಗ ಒಳಗಡೆನೂ ಕೂಡ ಉಜ್ಜಿದಾಯಿತು. ಹೊರಗಡೆ ನೋಡಿ, ಇದೆಲ್ಲ ಉಜ್ಜಿದ್ದೀನಲ್ವ, ಆ ಉಪ್ಪಿನ ಅಂಶ ಅನ್ನೋದು ಕರೆ ಕಟ್ಟಿತ್ತಲ್ಲ ನೋಡಿ, ಬೆಳ್ಳಕ್ಕೆ ಯಾವ ಥರ ಕಾಣಿಸ್ತಾ ಇದೆ ಅಂಥೇಳಿ. ಇದೇ ಒಂದು ವಿಧಾನದಲ್ಲಿ ಇವಾಗ ಕೆಳಗಡೆ ಕೂಡ ಅಷ್ಟೇ, ಬಕೆಟ್ನ ಕೆಳಗಡೆ ಕೂಡ ಉಜ್ಕೊಳ್ತಾ ಇದ್ದೀನಿ. ಹೆಚ್ಚು ಕಷ್ಟಪಡಬೇಕು ಅಂತಿಲ್ಲ, ನಾವಿಲ್ಲಿ ಅಡುಗೆ ಸೋಡಾ ಬಳಸಿರೋದ್ರಿಂದ ಮತ್ತು ಹಾರ್ಪಿಕ್ಕನ್ನು ಹಾಕಿರೋದ್ರಿಂದ ಕೊಳೆ ಮತ್ತು ಉಪ್ಪು ನೀರಿನ ಕಲೆಗಳು ಎಲ್ಲ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಇವಾಗ ನಾನು ಉಜ್ಜಿದಾಯಿತು. ಇವಾಗ ನೀರು ಹಾಕಿ ಇದನ್ನು ವಾಶ್ ಮಾಡ್ತಾಯಿದ್ದೀನಿ. ಇವಾಗೇನು ಬಿಸಿನೀರು ಹಾಕಬೇಕು ಅಂತೇನಿಲ್ಲ, ನಾವು ತಣ್ಣೀರಲ್ಲೇ ವಾಶ್ ಮಾಡ್ಕೊಳ್ಬಹುದು. ನಿಮ್ಗೇನಾದರೂ ಅಸಾಧ್ಯ ಇಲ್ಲ ಅಂತಂದರೆ ನೀವು ತಣ್ಣೀರನ್ನೇ ಬಳಸಿ, ಸ್ಟಾರ್ಟಿಂಗಲ್ಲೂ ಕೂಡ ಅಷ್ಟೇ ತಣ್ಣೀರನ್ನೇ ಹಾಕಿ ವಾಶ್ ಮಾಡ್ಕೊಳ್ಬಹುದು. ನೋಡಿ ಸ್ನೇಹಿತರೆ, ಮೊದಲು ಹೇಗಿತ್ತು ಈ ಒಂದು ಬಕೆಟ್, ನಾನಿಲ್ಲಿ ನೋಡಿ ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡಿರ್ತೀನಿ. ಎಷ್ಟು ಬೆಳ್ಳಕ್ಕೆ ಕರೆ ಕಟ್ಬಿಟ್ಟಿತ್ತು, ಇವಾಗ ಎಷ್ಟು ಕ್ಲೀನಾಗಿದೆ ಅಂತೇಳಿ ನೀವೇ ಇಲ್ಲಿ ರಿಸಲ್ಟನ್ನು ಗಮನಿಸ್ಬೋದು. ಲೈವ್ ರಿಸಲ್ಟ್ ಇದು, ತುಂಬಾ ಚೆನ್ನಾಗಿ ಕ್ಲೀನಾಗಿದೆ. ಇವಾಗ 100ಕ್ಕೆ 100% ಇಲ್ಲ ಅಂತಂದರು, ಇವಾಗ ಹೊರಗಡೆ 100ಕ್ಕೆ 100% ಕ್ಲೀನಾಗಿದೆ. ಬಟ್ ಒಳಗಡೆ ಯಾವಾಗಲೂ ನೀರನ್ನು ಇಟ್ಟಿರ್ತೀವಿ ಅಲ್ವಾ, ಹಾಗಾಗಿ ಒಳಗಡೆ ಮಾತ್ರ ನೋಡಿ ಒಂದು ಸ್ವಲ್ಪ ಮಾತ್ರ ಒಂಚೂರು ಕಲೆಗಳಿದೆ. ಬಟ್ ಈ ಟಿಪ್ಪನ್ನು ಟ್ರೈ ಮಾಡಿ ಕ್ಲೀನ್ ಮಾಡಿಕೊಂಡ್ರೆ 100ಕ್ಕೆ 80%, 90% ನಿಜಕ್ಕೂ ರಿಸಲ್ಟ್ ಸಿಕ್ಕುತ್ತೆ, ಬಕೆಟ್ ಹೊಸತರಂತೆ ಕ್ಲೀನ್ ಆಗುತ್ತೆ. ಬನ್ನಿ ಸ್ನೇಹಿತರೆ, ಮುಂದಿನ ಟಿಪ್ ನೋಡೋಣ. ಪಾತ್ರೆ ತೊಳಿಬೇಕಾದ್ರೆ ಈ ರೀತಿ ನೋಡಿ ಸೋಪನ್ನು ಒಂದು ಬಾಕ್ಸ್ನಲ್ಲಿ ಇಟ್ಕೊಂಡು ತೊಳಿತಾ ಇರ್ತೀವಿ. ಸೋಪ್ ಏನಾಗುತ್ತೆ, ನೀರಿನಲ್ಲಿ ಕರಗ್ತಾ ಇರುತ್ತೆ, ಬೇಗ ಕೂಡ ಖಾಲಿ ಆಗಿಬಿಡುತ್ತೆ. ನಾವು ಈ ರೀತಿ ಗೊತ್ತಿದ್ದು ಗೊತ್ತಿದ್ದು ಹಣ ವ್ಯರ್ಥ ಮಾಡೋಕ್ಕಾಗತ್ತಾ? ಬೇಡವೇ ಬೇಡ. ಈ ವಿಧಾನದಲ್ಲಿ ಪಾತ್ರೆಗಳನ್ನ ತೊಳೆಯೋದಕ್ಕೆ ಸೋಪನ್ನು ಬಳಸೋದಕ್ಕಿಂತ ನೋಡಿ ಸ್ನೇಹಿತರೆ, ಮತ್ತೊಂದು ವಿಧಾನದಲ್ಲಿ ನಾವು ಸೋಪನ್ನು ಬಳಸ್ಬೋದು ಪಾತ್ರೆನ ತೊಳೆಯೋದಕ್ಕೆ. ಯಾವ ಥರ ಅಂತ ಶೇರ್ ಮಾಡ್ತೀನಿ. ಮೊದಲನೇದಾಗಿ ನಾನಿಲ್ಲಿ ಒಂದು 5 ರೂಪಾಯಿದು ಪಾತ್ರೆ ತೊಳೆಯುವಂಥ ಸೋಪನ್ನು ತೊಗೊಂಡಿದ್ದೀನಿ. ಇವಾಗ ಇದನ್ನು ನಾನು ಈ ರೀತಿ ತುರ್ಕೊಳ್ತಾ ಇದ್ದೀನಿ. ಹೆಚ್ಚು ದಿನಗಳವರೆಗೂ ಕೂಡ ಇದು ಬಾಳಿಕೆ ಬರುತ್ತೆ, ತುಂಬಾ ಯೂಸ್ ಆಗುವಂಥ ಒಂದು ಟಿಪ್ ಇದು ಅಂತಲೇ ಹೇಳ್ಬೋದು. ನೋಡಿ, ಎಲ್ಲ ಸೋಪನ್ನು ಕೂಡ ಇವಾಗ ನಾನು ತುರ್ಕೊಂಡಿದ್ದೀನಿ. ಈ ಥರ ತುರ್ಕೊಂಡಿದ್ದಾಗಿದೆ. ಜಸ್ಟ್ ಒಂದು ನಿಮಿಷದಲ್ಲಿ ಇದನ್ನು ತುರ್ಕೊಂಬಿಡ್ಬೋದು. ಈ ಒಂದು ತುರ್ಕೊಂಡಿರುವಂಥ ಪುಡಿಯನ್ನು ನಾನಿವಾಗ ಒಂದು ಡಬ್ಬಿಯಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಬಾಕ್ಸ್ನಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಳ್ಬಹುದು. ಇದನ್ನು ಯಾವ ಥರ ಬಳಸೋದು ಅಂತೇಳಿ ಇವಾಗ ಶೇರ್ ಮಾಡ್ತೀನಿ ನೋಡಿ. ಇವಾಗ ನಾವು ಒಂದೇ ಸತಿ ಸೋಪನ್ನು ಡಬ್ಬಿಲಿ ಇಟ್ಕೊಂಡು ತೊಳಿತಾ ಇರ್ತೀವಿ ಅಂತಂದಾಗ ನೀರಿನಲ್ಲಿ ನೆಂದು ನೆಂದು ಬೇಗ ಕರಗ್ಬಿಡುತ್ತೆ. ಅದ್ರ ಬದಲು ಈ ಥರ ಪೌಡರ್ನ ಮಾಡಿ ನಾವು ಪಾತ್ರೆ ತೊಳೆಯೋದಕ್ಕೆ ಬೇಕಾಗುವಷ್ಟು ಮಾತ್ರ ಒಂದು ಸ್ಪೂನ್ ಆಗೋಷ್ಟು ನಾನು ತೊಗೊಂಡಿದ್ದೀನಿ. ಪುಡಿಯನ್ನು ತೊಗೊಂಡು ಅದ್ರ ಜೊತೆ ಸ್ವಲ್ಪ ನೀರನ್ನು ಹಾಕಿ ಮಿಶ್ರಣ ಮಾಡಿಕೊಂಡು ನಂತರ ಪಾತ್ರೆನ ತೊಳ್ಕೊಂಡ್ರೆ ಸೋಪ್ ಕೂಡ ವೇಸ್ಟ್ ಆಗಲ್ಲ ಮತ್ತು ಬೇಗ ಕೂಡ ಖಾಲಿ ಆಗಲ್ಲ. ಹೆಚ್ಚು ದಿನಗಳವರೆಗೆ ಇದು ಬಾಳಿಕೆ ಬರುತ್ತೆ. ಈ ಒಂದು ಟಿಪ್ ಸೂಪರಾಗಿ ಕೆಲಸ ಮಾಡುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ. ನನಗಂತೂ ಈ ಒಂದು ಟಿಪ್ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಮತ್ತು ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮ್ಗೆ ಯಾವ ಟಿಪ್ ತುಂಬಾ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸೋದನ್ನು ಮರಿಬೇಡಿ. ಇದಷ್ಟೇ ಅಲ್ಲ, ಫೈನಲಾಗಿ ಮತ್ತೊಂದು ಟಿಪ್. ನಾನಿಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಇವಾಗ ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಅರ್ಧ ಸ್ಪೂನ್ ಆಗೋಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ತಾಯಿದ್ದೀನಿ. ಈ ರೀತಿ ಮಿಶ್ರಣ ಮಾಡಿ ಈ ಒಂದು ಮಿಶ್ರಣವನ್ನು ತುಟಿ ಮೇಲೆ ಹಚ್ಚಿ ಮಸಾಜ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಲಿಪ್ಸ್ಟಿಕ್ಕನ್ನೆಲ್ಲ ಬಳಸಿರ್ತೀರ, ತುಟಿ ತನ್ನ ಮಾಯ್ಶ್ಚರೈಸರ್ ತೇವಾಂಶವನ್ನು ಕಳ್ಕೊಂಡಿರುತ್ತೆ, ಒಂದು ರೀತಿ ಹಾಳಾಗಿದೆ ಅಂತಂದರೆ ಹೆಲ್ತಿ ಆಗೋದಕ್ಕೆ ಇದು ಒಂದೊಳ್ಳೆ ಮನೆಮದ್ದಾಗಿ ಕೆಲಸ ಮಾಡುತ್ತೆ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸ್ಗಳಿಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳನ್ನು ನೋಡಲು ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಟಿಪ್ಸ್ಗಳನ್ನು ಒತ್ತು ತರುತ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.